ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ನಗರಸಭೆ ಮಂಡ್ಯ ಇವರ ಸಂಯುಕ್ತಾಶ್ರಯದಲ್ಲಿ ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನೈದನೇ ಜಯಂತಿ ಆಚರಣೆ ಮಂಡ್ಯ ನಗರದ ಅಂಬೇಡ್ಕರ್ ಭವನದಲ್ಲಿ ವಿಜೃಂಭಣೆಯಿಂದ ನಡೆಯಿತು. ಕಾರ್ಯಕ್ರಮವನ್ನು ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ದೀಪ ಬೆಳಗಿಸಿ ನಾಡಪ್ರಭು ಕೆಂಪೇಗೌಡರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಉದ್ಘಾಟಿಸಿದರು.
ಮೈಗೂಡಿಸಿದ್ದಾರೆ ಪೂಜ್ಯರು ಆಗಿರ್ತಕ್ಕಂಥ ಶ್ರೀ ಶ್ರೀ ಪುರುಷೋತ್ತಮಾನಂದನಾಥ ಸ್ವಾಮೀಜಿಗಳು ಇಂದ ಪುಷ್ಪ ನಮನ.
ನಂತರ ಮಾತನಾಡಿದ ಅವರು, ನಾಡಪ್ರಭು ಕೆಂಪೇಗೌಡರು ಉತ್ತಮ ಆಡಳಿತ ಹಾಗೂ ಅಭಿವೃದ್ಧಿಯ ಚಿಂತನೆಯಿಂದಾಗಿ ಬೆಂಗಳೂರು ಮಹಾನಗರವನ್ನು ಬಹಳ ಅಚ್ಚುಕಟ್ಟಾಗಿ ನಿರ್ಮಾಣ ಮಾಡಿದ್ದಾರೆ. ಅವರ ಉತ್ತಮ ಆಡಳಿತ ಹಾಗೂ ಅಭಿವೃದ್ಧಿಯ ಚಿಂತನೆ ಎಲ್ಲರಿಗೂ ಮಾದರಿ. ಪ್ರತಿ ವರ್ಷವೂ ಸರ್ಕಾರದಿಂದ ವಿವಿಧ ಜಯಂತಿಯನ್ನು ಆಚರಿಸ್ತಾ ಇದ್ದು, ನಮ್ಮ ನಾಡಿನ ಅಭಿವೃದ್ಧಿಗೆ ಶ್ರಮಿಸಿದ ವಿವಿಧ ಮಹನೀಯರು ನೀಡಿದ ಕೊಡುಗೆಗೆ ಗೌರವ ಸಲ್ಲಿಸಿ ಮುಂದಿನ ಪೀಳಿಗೆಗೆ ತಿಳಿಸುವುದು ಜಯಂತಿ ಆಚರಣೆಯ ಉದ್ದೇಶವಾಗಿದೆ. ಬೆಂಗಳೂರು ನಗರವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗಮನ ಸೆಳೆಯುತ್ತಿದ್ದು, ಇದಕ್ಕೆ ಕಾರಣ ಕೆಂಪೇಗೌಡರ ದೂರದೃಷ್ಟಿ ಹಾಗೂ ರೂಪಿಸಿದ ಯೋಜನೆಗಳು ಎಂದರು.
ನಾಡಪ್ರಭು ಕೆಂಪೇಗೌಡರು ವಿಜಯನಗರ ಆಳ್ವಿಕೆಯನ್ನು, ಅಲ್ಲಿಯ ಆಸ್ಥಾನವನ್ನು ನೋಡಿ ಪ್ರಭಾವಿತರಾಗಿ ಇಲ್ಲಿ ಹೆಚ್ಚಿನ ನಾನು ಮಾಡಬೇಕು ಅಭಿವೃದ್ಧಿ ಅಂತಲೇ ಪಣ ತೊಟ್ಟರು ಅಂತ ಹೇಳ್ತಾರೆ. ಬಹುಶಃ ಅವರು ಎಲ್ಲ ದೃಷ್ಟಿಯಿಂದ ಮಾಡಿದ್ದಾರೆ, ಬರೀ ಕೆರೆಗೆ ಸೀಮಿತ ಆಗಿಲ್ಲ. ಎಲ್ಲರ ಜನಕ್ಕೆ ವ್ಯಾಪಾರ, ಅಕ್ಕಿಪೇಟೆ ಅಂತಾರೆ, ಒಂದು ಪೇಟೆ ಅಲ್ಲ, ಎಲ್ಲರಿಗೂ ಸಹ ಒಂದಲ್ಲ ಒಂದು ರೀತಿ ವ್ಯಾಪಾರ ಮಾಡಲಿಕ್ಕೆ ಸೌಲಭ್ಯವನ್ನು ಮಾಡಿಕೊಟ್ಟಿದ್ದಾರೆ. ಮತ್ತು ಕೆರೆಗಳನ್ನು ಸಹ ಭಾಳ ಸಮೃದ್ಧಿಯಾಗಿ ನೂರಾರು ವರ್ಷ ಅದರ ಉಪಯೋಗ ಜನರು ಪಡ್ಕೊಳ್ಳುವಂಥ ರೀತಿಯಲ್ಲಿ ಮಾಡಿದ್ದಾರೆ. ಹಾಗಾಗಿ ಆಡಳಿತ ಮತ್ತು ಅಭಿವೃದ್ಧಿಯ ಚಿಂತನೆ ಮತ್ತು ಪ್ರಾಮಾಣಿಕತೆ ಎಲ್ಲದರಲ್ಲೂ ಸಹ ನಾವು ಕೆಂಪೇಗೌಡರನ್ನ ಇನ್ನು ಮುಂದಿನ ಈ ಭೂಮಿ ಇರೋವರೆಗೂ ನಾವು ನೆನೆಸ್ಬೇಕಾಗತ್ತೆ.
ಶಾಸಕ ಪಿ ರವಿಕುಮಾರ್ ಗೌಡ ಗಣಿಗ ಮಾತನಾಡಿ, ರೈತರು ಬೆಳೆದ ಬೆಳೆ ಮಾರಾಟ ಮಾಡಲು ಸ್ಥಳ ಬೇಕಿತ್ತು. ಬೆಂಗಳೂರಿನಲ್ಲಿ ಸ್ಥಳ ಮಾಡಿಕೊಟ್ಟ ವ್ಯಾಪಾರಕ್ಕೆ ಉತ್ತಮ ಪೇಟೆಗಳನ್ನು ನಿರ್ಮಾಣ ಮಾಡಿಕೊಟ್ಟವರು ನಾಡಪ್ರಭು ಕೆಂಪೇಗೌಡರು. ಸಮುದ್ರಕ್ಕಿಂತ ಮೂರು ಸಾವಿರದ ಐನೂರು ಅಡಿ ಎತ್ತರದಲ್ಲಿದ್ದ ಬೆಂಗಳೂರನ್ನ ರಾಜಧಾನಿಯನ್ನಾಗಿ ಮಾಡಿ ಹಲವಾರು ಸೌಲಭ್ಯಗಳನ್ನು ಒದಗಿಸಿ ಲಕ್ಷಾಂತರ ಜನರು ಜೀವನ ನಡೆಸುವ ರೀತಿ ಸುಂದರವಾಗಿ ನಿರ್ಮಾಣ ಮಾಡಿದ ಹೆಗ್ಗಳಿಕೆ ನಾಡಪ್ರಭು ಕೆಂಪೇಗೌಡರಿಗೆ ಸಲ್ಲುತ್ತೆ. ಪಾರ್ಕ್ಗಳ ಅಭಿವೃದ್ಧಿಗಾಗಿ ಎರಡು ಕೋಟಿ ಬಿಡುಗಡೆಯಾಗಿದ್ದು, ರೈಲ್ವೆ ನಿಲ್ದಾಣದ ಹತ್ತಿರ ಇರುವ ಕೆಂಪೇಗೌಡ ಪಾರ್ಕ್ ಅನ್ನು ಅಭಿವೃದ್ಧಿಪಡಿಸಿ ಮುಂದಿನ ವರ್ಷದೊಳಗೆ ಉದ್ಘಾಟನೆಗೆ ಸಿದ್ಧಪಡಿಸಲಾಗುವುದು. ಸಕ್ಕರೆ ಕಾರ್ಖಾನೆಗೆ ಹಿಂದಿನ ವರ್ಷ ಐವತ್ತು ಕೋಟಿ ಅನುದಾನವನ್ನು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಸರ್ಕಾರಕ್ಕೆ ಮನವಿ ಸಲ್ಲಿಸಿ ಕಾರ್ಖಾನೆಗೆ ಒದಗಿಸಿ ಅಭಿವೃದ್ಧಿಪಡಿಸಿದ್ದಾರೆ. ಈ ವರ್ಷ ಕಾರ್ಖಾನೆ ಉತ್ತಮವಾಗಿ ನಡೆಯುತ್ತೆ. ಸರ್ಕಾರ ಬೆಂಗಳೂರಿನ ಹತ್ತಿರ ಇನ್ನೊಂದು ವಿಮಾನ ನಿಲ್ದಾಣ ನಿರ್ಮಿಸಲು ಚಿಂತಿಸ್ತಾ ಇದ್ದು, ಮಂಡ್ಯ ಅಥವಾ ಮೈಸೂರು ಭಾಗದಲ್ಲಿ ಉತ್ತಮ ಸ್ಥಳವನ್ನು ಗುರುತಿಸಿ ನೀಡಲು ಸಿದ್ಧವಿದ್ದೇವೆ. ಈ ಬಗ್ಗೆ ಕೇಂದ್ರ ಸಚಿವರೊಂದಿಗೂ ಚರ್ಚಿಸಲಾಗುತ್ತೆ ಎಂದರು.
ರೈತರ ಮಕ್ಕಳಿಗೆ ಕೆಲಸ ಸಿಗ್ಬೇಕಾದ್ರೆ ಒಂದು ಊರಿರ್ಬೇಕು, ರೈತರು ಬೆಳೆದ ಬೆಳೆ ಇರ್ಬೇಕಾದ್ರೆ ಅದು ಕೊಂಡ್ಕೊಳ್ಳೋಕೆ ಗ್ರಾಹಕರು ಇರ್ಬೇಕು. ಅದಕ್ಕೆ ಬೆಂಗಳೂರಿದೆ, ಅದನ್ನ ಬೆಳೆಯೋದು ನಾವು ಮಂಡ್ಯದವರು. ಕೆಂಪೇಗೌಡರು ಊರೇ ಕಟ್ಟಿರ್ಲಿಲ್ಲ ಅಂದಿದ್ರೆ ನಾವು ಮಾರಕ್ಕಾಗ್ತಿರ್ಲಿಲ್ಲ, ನಮ್ಮ ಮಕ್ಕಳಿಗೆ ಕೆಲಸ ಸಿಗ್ತಿರ್ಲಿಲ್ಲ.
ಅದರಿಂದ ಕೆಂಪೇಗೌಡರಿಗೂ ಮಂಡ್ಯಗೂ ಅವಿನವ ಸಂಬಂಧ ಅಂತ ಹೇಳಿದ್ರೆ ಬಹಳ ಹೆಮ್ಮೆ ಆಗತ್ತೆ. ಕೆಂಪೇಗೌಡರು ಅಂದ್ರೆ ಒಕ್ಕಲಿಗರು, ಒಕ್ಕಲಿಗರ ಆತ್ಮೀಯತೆ. ಕೆಂಪೇಗೌಡರನ್ನ ನಾವು ಕೆಂಪೇಗೌಡ ಜಯಂತಿಯ ಜೊತೆಗೆ ಒಕ್ಕಲಿಗರ ಜಯಂತಿ ಅಂತನೂ ಕೂಡ ರಾಜ್ಯದಲ್ಲಿ ನಾವು ಕರೀತಾ ಇದ್ದೀವಿ. ಈ ಕೆಂಪೇಗೌಡರ ಇವತ್ತು ಬೆಂಗಳೂರಲ್ಲಿ ಪ್ರತಿ ಜಾತಿಗೂ ಒಂದೊಂದು ಪೇಟೆಯನ್ನ ಕಟ್ಟಿ ಎಲ್ಲಾ ಜಾತಿಯನ್ನು ಕೂಡ ಒಂದು ಮಹಾನಗರದಲ್ಲಿ ತಗೊಂಡು ಹೋಗ್ಬೇಕಾದ್ರೆ ಕೆಂಪೇಗೌಡರ ದೂರದೃಷ್ಟಿ ಐನೂರ ವರ್ಷಗಳ ಹಿಂದೆನೆ ಒಂದು ನಗರವನ್ನ ಕಟ್ಟಬೇಕು, ಆ ನಗರ ತಂಪಾಗಿರ್ಬೇಕು ಅಂತೇಳಿ ಬೆಂಗಳೂರನ್ನ ಗುರುತಿಸಿ ಮೈಸೂರು ಮಾಡ್ಬೋದಾಗಿತ್ತು, ಇಲ್ಲ ಮಾಗಡಿ ಮಾಡ್ಬೋದಾಗಿತ್ತು, ಯಲಹಂಕ ಮಾಡ್ಬೇಕಾಗಿತ್ತು. ಆದ್ರೆ ಅವರಲ್ಲಿದ್ದಂತ ಆರ್ಕಿಟೆಕ್ಚರ್ ಅಂದ್ರೆ ಇಂಜಿನಿಯರಿಂಗ್ ಅವತ್ತಿನ ಬುದ್ಧಿವಂತಿಕೆ ಮೂರ್ ಸಾವಿರದ ಐನೂರು ಅಡಿ ಎತ್ತರದಲ್ಲಿ ಸಮುದ್ರದಿಂದ ಎರಡೂ ಕಡೆ ಸಮುದ್ರದಿಂದ ಮೂರ್ ಸಾವಿರದ ಐನೂರು ಅಡಿ ಎತ್ತರ ಇರುವಂತ ಬೆಂಗಳೂರನ್ನೇ ಆಯ್ಕೆ ಮಾಡ್ಕೊಂಡಿದ್ರ ಫಲವಾಗಿ ಇಡೀ ವಿಶ್ವದಲ್ಲೇ ಬೆಂಗಳೂರು ಇವತ್ತು ಹಲವಾರು ಜನರನ್ನ ಆಕರ್ಷಿಸ್ತಿದೆ. ಬೆಂಗಳೂರಿಗೆ ಬಂದವರು ಯಾರು ವಾಪಸ್ ಹೋಗ್ತಾ ಇಲ್ಲ. ಅಲ್ಲಿನ ಕಳೆದ ವರ್ಷ ಹಲವಾರು ವರ್ಷಗಳಿಂದ ಕುಂಟುತ್ತಾ ನೆಗೆಯುತ್ತಾ ಸಾಗುತ್ತಿದ್ದಂತ ನಮ್ಮ ಶುಗರ್ ಫ್ಯಾಕ್ಟರಿಗೆ ಇವತ್ತು ನಾವು ಪೂಜೆ ಮಾಡಿ ಬಂದಿದೀವಿ. ಈ ವರ್ಷನೂ ಯಾವುದೇ ವಿಘ್ನ ಇಲ್ಲದೆ ಆ ಶುಗರ್ ಫ್ಯಾಕ್ಟರಿ ನಡೆಯುತ್ತೆ. ಅದಕ್ಕೆ ಮೂಲ ಕಾರಣ ನಮ್ಮ ಉಸ್ತುವಾರಿ ಸಚಿವರು ಹೋದ್ ಸರಿ ಐವತ್ತು ಕೋಟಿ ಕೊಡಿಸಿದಕ್ಕೆ ಈ ಬಾರಿ ಯಾವುದೇ ದುಡ್ಡು ಕೇಳದೇನೆ ರೈತರ ಕಬ್ಬನ್ನು ಅರಿಯಲು ಸಶಸ್ತ್ರವಾಗಿ ನಮ್ಮ ಫ್ಯಾಕ್ಟರಿ ಇದೆ ಅನ್ನೋದಕ್ಕೆ ನಮ್ಮ ಮಂಡ್ಯದ ಕೆಂಪೇಗೌಡರು, ನಮ್ಮ ಚಲುವರಾಯ ಚಲುವರಾಯ ಸ್ವಾಮಿ ಅವರೇ ಕಾರಣ. ಅದಕ್ಕೆ ಅವರಿಗೆ ಒಂದು ಅಭಿನಂದನೆಯನ್ನ ಸಲ್ಲಿಸಬೇಕು. ಮುಂದೆನೂ ಕೂಡ ಇದೇ ರೀತಿ ನಮ್ಮ ಮಂಡ್ಯಕ್ಕೆ ಹಲವಾರು ಯೋಜನೆಗಳಿಗೆ ನೀವು ದಾರಿದೀಪ ಆಗ್ಬೇಕು ಅಂತ ಹೇಳ್ತೀನಿ. ಇದೇ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಎರಡನೇ ವಿಮಾನ ನಿಲ್ದಾಣ ಆಗ್ಬೇಕು ಅಂತೇಳಿ ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರ ಯೋಚನೆ ಮಾಡ್ತಿದೆ. ಅದು ನೆಲಮಂಗಲದಲ್ಲಿ ಮಾಡಬೇಕು ಅಂತ ಯೋಚನೆ ಮಾಡಿದ್ದಾರೆ. ದೇವನಹಳ್ಳಿ ಏರ್ಪೋರ್ಟ್ಗೂ ನೆಲಮಂಗಲ ಕೇವಲ ಹದಿನೈದು ಕಿಲೋಮೀಟರ್ ಇದೆ. ನಾನು ಮಂಡ್ಯದಲ್ಲಿ ಜಾಗ ಕೊಡಕ್ ರೆಡಿ ಇದೆ. ಕೇಂದ್ರ ಸಚಿವರು ನಮ್ಮವರೇ, ಸಂಸದರು ಇದ್ದಾರೆ. ಬರೋ ವಾರ ಮಂಡ್ಯ ಡೆಲ್ಲಿಗೆ ಹೋಗಿ ಅವ್ರಿಗೂ ಕೂಡ ಪತ್ರವನ್ನ ಕೊಡ್ತೀನಿ. ಮದ್ದೂರು ಮಂಡ್ಯದಲ್ಲಿ ಜಾಗ ಕೊಡ್ತೀವಿ, ಮಧ್ಯದಲ್ಲಿ ನಿಮಗೆ ಇಲ್ಲಿ ಏರ್ಪೋರ್ಟ್ ಅನ್ನ ಮಾಡಿದ್ರೆ ಮಂಡ್ಯ, ಮೈಸೂರು, ಬೆಂಗಳೂರು ಭಾಗಕ್ಕೆ ಅಭಿವೃದ್ಧಿ ಆಗುತ್ತೆ. ಕೆಂಪೇಗೌಡರ ಜಯಂತಿಗೂ ಒಂದು ಪುಣ್ಯ ಬರುತ್ತೆ. ನೀವು ಕೇಂದ್ರ ಸಚಿವರಾಗಿದ್ದೀರಾ, ನಮ್ಮ ಸಚಿವರು ಜಾಗ ಕೊಡೋಕ್ಕೆ ನಮ್ಮ ಸರ್ಕಾರದಿಂದ ಯಾವ ರೀತಿಯ ಸಹಕಾರ ಕೊಡೋಕ್ಕೂ ರೆಡಿ ಇದೆ ಅಂತ ಹೇಳಿದರೆ, ನಮ್ಮ ಸಂಸದರನ್ನ ನಮ್ಮ ನಿಯೋಗ ತಗೊಂಡೋಗಿ ನಾನು ಅವ್ರಿಗೊಂದು ಪತ್ರ ಕೊಟ್ಟು ಮಂಡ್ಯದಲ್ಲಿ ವಿಮಾನ ನಿಲ್ದಾಣವನ್ನ, ಎರಡನೇ ವಿಮಾನ ನಿಲ್ದಾಣವನ್ನ ಮಾಡಿ ಅಂತೇಳಿ ಮುಂದಿನ ವಾರ ಡೆಲ್ಲಿಗೆ ಹೋಗಿ ಕೊಟ್ಟು ಬರ್ತೀನಿ.
ಹಿರಿಯ ಸಾಹಿತಿ ತೈಲೂರು ವೆಂಕಟಕೃಷ್ಣ ಮಾತನಾಡಿ, ಈ ಹಿಂದೆ ರಾಜ ಮಹಾರಾಜರು ಹಾಗೂ ಮಹಾನ್ ವ್ಯಕ್ತಿಗಳು ಸಮಾಜದಲ್ಲಿ ನಮ್ಮ ಜೀವಿತ ಅವಧಿಯಲ್ಲಿ ಸಮಾಜಕ್ಕೆ ಉಪಯುಕ್ತವಾಗುವ ಕೆರೆ, ಕಟ್ಟೆ, ಕಾಲುವೆ, ಮರ ಗಿಡಗಳನ್ನು ನೆಟ್ಟು ಕೊಡುಗೆ ನೀಡಿದರೆ ಜೀವನ ಸಾರ್ಥಕವಾಗುತ್ತೆ ಅಂತ ಭಾವಿಸ್ತಾ ಇದ್ರು. ಇಂದಿನ ಜನರು ಸಹ ಸಮಾಜಮುಖಿ ಕೆಲಸದಲ್ಲಿ ತೊಡಗಿಸಿಕೊಳ್ಳಬೇಕು ಎಂದರು.
ಕೆಂಪೇಗೌಡರು ನೂರಾರು ಕೆರೆಗಳನ್ನು ಕಟ್ಟಿಸಿದ್ರು. ಅವ್ರು ಅಷ್ಟೇ ಅಲ್ಲ, ಇಡೀ ಅವ್ರ ವಂಶದಲ್ಲಿ ಒಂದು ಹದಿನೈದು ಜನ ಬರ್ತಾರೆ. ಹದಿನೈದು ಜನರನ್ನು ಅವರು ನೀರಾವರಿ ವಿಚಾರದಲ್ಲಿ ಬಹಳ ಒಂಥರ ಹುಚ್ಚು ಹುಚ್ಚು ಅಲ್ಲ, ಒಂದು ಪುಣ್ಯ ಕಾರ್ಯವನ್ನ ಮಾಡಬೇಕು ಅಂತ ಅವರ ಒಂದು ದೃಷ್ಟಿ ಅದು. ಅದರಲ್ಲಿ ಮುಖ್ಯವಾಗಿ ನಮ್ಮ ನಾಡಪ್ರಭು ಬೆಂಗಳೂರನ್ನ ಕಟ್ಟಿದಂಥ ಹಿರಿಯ ಕೆಂಪೇಗೌಡರು, ಇಮ್ಮಡಿ ಕೆಂಪೇಗೌಡರು, ಇನ್ನೊಬ್ರು ಮುಮ್ಮಡಿ ಕೆಂಪೇಗೌಡರು ಅಂತ ಒಬ್ರು ಬರ್ತಾರೆ. ಅವ್ರಿಗೆ ಅವರು ಅವರ ಕೆರೆ ಕಟ್ಟೆಗಳ ನಿರ್ಮಾಣದ ಹುಚ್ಚು ನೋಡಿ ಅವ್ರಿಗೆ ಮಳೆ ಕೆಂಪರಾಯ ಅಂತ ಬಿರುದು ಕೊಟ್ಬಿಟ್ಟಿರ್ತಾರೆ. ಇವತ್ತೇನೋ ಒಂದು ಕೆರೆಗಳನ್ನ ನಿರ್ಮಾಣ ಮಾಡಬೇಕು ಅಂತ ಅಂದ್ರೆ ಜೆ ಸಿ ಬಿಗಳಿದೆ, ಟ್ರ್ಯಾಕ್ಟರ್ಗಳಿವೆ, ಮತ್ತೆ ಇಟಾಚಿಗಳಿವೆ, ಏನೇನೇನೋ ಯಂತ್ರಗಳಿವೆ. ಇವತ್ತು ಕೈಯಲ್ಲಿ ಮುಟ್ಟುವಾಗೇ ಇಲ್ಲ, ಎಲ್ಲ ಯಂತ್ರಗಳ ಮೂಲಕನೇ ಮಾಡುವಂಥದ್ದು ಇವತ್ತು ಬಂದಿದೆ. ಆದರೆ ಆ ಕಾಲಕ್ಕೆ ಕೆಂಪೇಗೌಡರ ನಿರ್ಮಾಣಕ್ಕೆ ಕಾಲಕ್ಕಾಗ್ಲಿ ಅಥವಾ ನೂರೈವತ್ತು ವರ್ಷದ ಹಿಂಬಾಲ ಹಿಂಬದಿಯಲ್ಲಿ ಆಗ್ಲಿ ಒಂದು ಕೆರೆ ಕಟ್ಟೆಯನ್ನ ಕಟ್ಟಿಸ್ಬೇಕು ಅಂತ ಅಂದ್ರೆ ಒಂದು ಪ್ರಜ್ಞೆ ಇತ್ತು. ಅವತ್ತು ಯಾವುದು ಬಿ ಇ ಸಿವಿಲ್ ಇರಲಿಲ್ಲ. ನೀರಿನ ಹರಿವು ಎಲ್ಲಿದೆ, ಬೆಟ್ಟಗುಡ್ಡಗಳು ಎಲ್ಲಿದೆ, ಮತ್ತೆ ಯಾವ ಸ್ಥಳದಲ್ಲಿ ನಾವು ನಿರ್ಮಾಣ ಮಾಡಿದ್ರೆ ಎಷ್ಟು ಅನುಕೂಲ ಆಗುತ್ತೆ, ಎಷ್ಟು ವಿಸ್ತೀರ್ಣ ಸಿಗುತ್ತೆ ಅಂತ ಲೆಕ್ಕ ಹಾಕ್ತಾ ಇದ್ರು. ಮರಳ ಮೇಲೆ ಅಥವಾ ಇಜ್ಜಲ ಮೇಲೆ ಲೆಕ್ಕ ಹಾಕ್ತಾ ಇದ್ರು.
ಕೊಮ್ಮೇರಹಳ್ಳಿ ಆದಿಚುಂಚನಗಿರಿ ಶಾಖಾ ಮಠದ ಪುರುಷೋತ್ತಮಾನಂದನಾಥ ಸ್ವಾಮೀಜಿ ಮಾತನಾಡಿ, ನಾಡಪ್ರಭು ಕೆಂಪೇಗೌಡ ಅವರು ಅವರ ತಂದೆ ಜೊತೆಯಲ್ಲಿ ವಿಜಯನಗರ ಸಾಮ್ರಾಜ್ಯಕ್ಕೆ ಹೋದಾಗ ಅಲ್ಲಿಯ ಐಶ್ವರ್ಯ, ಬೀದಿ ಬೀದಿಗಳಲ್ಲಿ ಇದ್ದಂತಹ ಚಿನ್ನ ಬೆಳ್ಳಿಗಳನ್ನು ಮಾರಾಟ, ಸಮೃದ್ಧವಾದ ಆಸ್ತಿಯನ್ನ ಕಂಡು ಇಂತಹ ಒಂದು ನಗರವನ್ನ ನಾನು ನಮ್ಮ ಪ್ರದೇಶದಲ್ಲಿ ಕಟ್ಟಬೇಕು ಅಂತ ಮನದಟ್ಟು ಮಾಡಿಕೊಂಡ್ರು.
ಜನರಿಗೆ ನೀರಿನ ಅನುಕೂಲ ಬೇಕಲ್ಲ ಅಂತ ಹೇಳಿ ಸುಮಾರು ನೂರಾರು ಕೆರೆಗಳನ್ನು ನಿರ್ಮಾಣ ಮಾಡಿದರು. ಅದಲ್ಲದೆ ದೈವಿಕ ಭಾವನೆ ಉಂಟು ಮಾಡಬೇಕು ಅಂತೇಳಿ ಎಲ್ಲ ಜನರಿಗೂ ಅನುಕೂಲವಾಗುವಂಥ ದೇವಾಲಯಗಳನ್ನು ನಿರ್ಮಾಣ ಮಾಡಿದರು. ಮತ್ತು ಅಲ್ಲಿ ಅಷ್ಟೇ ಅಲ್ಲ, ಎಲ್ಲ ಜನರು ಸುಂದರವಾಗಿ ಇರುವಂಥ ನಗರದಲ್ಲಿ ನಾವು ಈ ಕಾಲದಲ್ಲಿ ವಾಕಿಂಗ್ ಮಾಡೋದಕ್ಕೆ ಹೇಗೆ ಇಷ್ಟಪಡ್ತೇವೋ, ಹೇಗೆ ಒಂದು ಒಂದು ಸುಧಾರಣೆಯನ್ನು, ಆರೋಗ್ಯವನ್ನು ನಾವು ಸುಧಾರಿಸ್ಕೊಳ್ಳೋದಕ್ಕೆ ವಾಕಿಂಗ್ ಮಾಡೋದಕ್ಕೆ ಅಥವಾ ತಿರುಗಾಡೋದಕ್ಕೆ ಗಾಳಿ ಸೇವನೆಗೋಸ್ಕರವಾಗಿ ಅವತ್ತು ಮಾಡಿದಂಥ ಏನು ಲಾಲ್ ಬಾಗು, ಕಬ್ಬನ್ ಪಾರ್ಕು ಇವತ್ತು ದೊಡ್ಡ ನಮ್ಮ ರಾಜಧಾನಿಯ ಎಲ್ಲ ಕಚೇರಿಗಳನ್ನು ಹೊಂದಿದೆ.
ಇದೇ ಸಂದರ್ಭದಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಮಾಜ ಸೇವೆ ಸಂಘಟನೆಯ ವಿಭಾಗದಿಂದ ಜ್ಯೋತಿ ನಾಗಣ್ಣಗೌಡ, ರೈತ ಚಳುವಳಿ ನಾಯಕ ಎಎಲ್ ಕೆಂಪುಗೌಡ, ಸಮಾಜ ಸೇವೆ ಯುವ ಸಂಘಟನೆ ಕ್ಷೇತ್ರದಿಂದ ತಗಳಿ ವೆಂಕಟೇಶ್, ರಕ್ತದಾನ ಶಿಬಿರ ಸಂಘಟನಾ ಕ್ಷೇತ್ರದಿಂದ ಎನ್ಕೆ ಯುವ ಬ್ರಿಗೇಡ್, ಕ್ರೀಡಾ ಕ್ಷೇತ್ರ ಅರವಿಂದ್ ಎ ಅವರಿಗೆ ಸನ್ಮಾನ ಮಾಡಲಾಯಿತು.
ಹಿರಿಯ ರೈತ ನಾಯಕರುಗಳನ್ನ ನಾನು ವಿನಂತಿಸ್ಕೊಳ್ತಾ ಇದ್ದೇನೆ. ಯಾಕೆಂದ್ರೆ ಈಗ ನಾವು ನಮ್ಮ ಕೃಷಿ ಸಚಿವರ ಮಾತುಗಳನ್ನ ಕೇಳೋದಕ್ಕೆ ಉತ್ಸುಕರಾಗಿದ್ದೇವೆ. ಈ ದಿನದ ಸಮಾರಂಭದಲ್ಲಿ ಅವ್ರು ಏನು ಹೊಸ ಯೋಜನೆ, ದಯವಿಟ್ಟು ದಯವಿಟ್ಟು ಆ, ನೀವು ಫೋಟೋ ತೆಗೆದು ನಿಲ್ಸಿದ್ರೆ ವೇದಿಕೆ ಖಾಲಿ ಆಗುತ್ತೆ.
ನಂತರ ಜಿಲ್ಲಾ ಮಟ್ಟದ ಕೆಂಪೇಗೌಡ ಜಯಂತಿ ಆಚರಣೆ ಅಂಗವಾಗಿ ಪ್ರಬಂಧ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಬಹುಮಾನವನ್ನು ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಮುಡಾ ಅಧ್ಯಕ್ಷ ನಹೀಂ, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶೇಖ್ ತನ್ವೀರ್ ಆಸಿಫ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎನ್ ಯತೀಶ್, ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ಎಚ್ಎಲ್ ನಾಗರಾಜು, ಉಪವಿಭಾಗಾಧಿಕಾರಿ ಶಿವಮೂರ್ತಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕ ಎನ್ ಉದಯಕುಮಾರ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ನಾಗೇಶ್, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಉಪಾಧ್ಯಕ್ಷೆ ಮೀರಾ ಶಿವಲಿಂಗಯ್ಯ ಅವರು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.